ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹತ್ತನೇ ತರಗತಿ ಗಣಿತ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಈ ಘಟಕಕ್ಕೆ ಸಂಬಂಧಪಟ್ಟಿರುವಂತಹ ಎಲ್ ಬಿ ಎದಲ್ಲಿರುವಂತಹ ಎರಡು, ಮೂರು, ನಾಲ್ಕು ಮತ್ತು ಐದು ಅಂಕದ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ಇದು ಎಲ್ ಬಿ ಎದಲ್ಲಿರ್ತಕ್ಕಂಥ ಎರಡು ಅಂಕದ ಪ್ರಶ್ನೆಗಳು ಕಂಪ್ಲೀಟ್ ಆಗಿವೆ. ಮೂರು ಅಂಕದ ಪ್ರಶ್ನೆಗಳು ಕೂಡ ಕಂಪ್ಲೀಟ್ ಮಾಡಿದ್ದೇನೆ. ಇದು ನಾಲ್ಕು ಅಂಕದ ಪ್ರಶ್ನೆಗಳನ್ನು ಪ್ರಾರಂಭವಾಗಿವೆ. ಇದು ಎಲ್ ಬಿ ಎದಲ್ಲಿರುವಂತಹ ನಲವತ್ತೆಂಟನೇ ಪ್ರಶ್ನೆ ಇದೆ. ಇದಕ್ಕೆ ಪರಿಹಾರವನ್ನ ನೋಡೋಣ. ಮೊದಲಿಗೆ ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಲಾರಿಯಲ್ಲಿ ಸಿಲಿಂಡರಿನ ಎರಡೂ ತುದಿಗಳಲ್ಲಿ ಅರ್ಧ ಗೋಳಗಳನ್ನು ಜೋಡಿಸಿದೆ. ಇದು ಸಿಲಿಂಡರ್ ಇದೆ. ಇದು ಸಿಲಿಂಡರ್ನ ಎರಡೂ ತುದಿಗಳಲ್ಲಿ ಏನ್ ಮಾಡಿದ್ದಾರೆ, ಅರ್ಧ ಗೋಳಗಳನ್ನ ನೀರು ಒಂದು ಪೆಟ್ರೋಲ್ ಟ್ಯಾಂಕ್ ಏನಿರುತ್ತೆ ಲಾರಿಯಲ್ಲಿರುವಂತದ್ದು ತೋರಿಸಿದ್ದಾರೆ. ಮತ್ತು ಅಲ್ಲಿ ಚಿತ್ರವನ್ನು ಕೂಡ ನಾನು ತೋರಿಸ್ತಾ ಇದ್ದೇನೆ. ಆ ಲಾರಿ ಚಿತ್ರ ಮತ್ತು ಅದರ ಮೇಲಿರುವಂತಹ ಒಂದು ಸಿಲಿಂಡರ್, ಸಿಲಿಂಡರಿನ ಆಕಾರದಲ್ಲಿರುವಂತಹ ಒಂದು ನೀ ಟ್ಯಾಂಕ್ ಇದೆ, ಪೆಟ್ರೋಲ್ ಟ್ಯಾಂಕ್ ಇದೆ. ಅದರಲ್ಲಿರ್ತಕ್ಕಂಥ ಅರ್ಧ ಗೋಳಗಳನ್ನು ಎರಡೂ ಕಡೆ ಸಿಲಿಂಡರ್ ಮತ್ತು ಎರಡೂ ಕಡೆ ಅರ್ಧ ಗೋಳಾಕೃತಿಯ ಒಂದು ಇರುವಂತೆ ಆ ಒಂದು ಜೋಡಿಸಲಾಗಿರ್ತಕ್ಕಂಥದ್ದು. ಸಿಲಿಂಡರ್ನ ಎರಡೂ ತುದಿಗಳಲ್ಲಿ ಅರ್ಧ ಗೋಳಗಳನ್ನು ಜೋಡಿಸಿರುವಂತಹ ಒಂದು ಚಿತ್ರ. ಪೂರ್ಣವಾಗಿ ತುಂಬಿರುವ ಪೆಟ್ರೋಲ್ ಟ್ಯಾಂಕ್ ಇದೆ, ಅದು ಪೆಟ್ರೋಲ್ ಟ್ಯಾಂಕು ಅಲ್ಲಿ ಚಿತ್ರ ಇದೆ. ಈಗ ಟ್ಯಾಂಕಿನಲ್ಲಿರುವ ಪೆಟ್ರೋಲ್ ಅನ್ನು ಪ್ರತಿ ನಿಮಿಷಕ್ಕೆ ಏಳು ನಲವತ್ತೆರಡು ಪಾಯಿಂಟ್ ಐದು ಲೀಟರ್ನಂತೆ ಒಂದು ಗಂಟೆಯಲ್ಲಿ ಖಾಲಿ ಮಾಡಲಾಯಿತು. ಟ್ಯಾಂಕ್ನ ವ್ಯಾಸ ಮೂರು ಮೀಟರ್ ಆದರೆ ಟ್ಯಾಂಕ್ನ ಉದ್ದವನ್ನ ಕಂಡುಹಿಡಿರಿ. ಟ್ಯಾಂಕ್ನ ಉದ್ದ ಅಂದ್ರೆ ಇಲ್ಲಿ ಸಿಲಿಂಡರಿನ ಎತ್ತರ ಮತ್ತು ಆ ಎರಡು ಅರ್ಧ ಗೋಳಗಳನ್ನ ಏನ್ ಜೋಡಿಸಿವಲ್ಲ ಅದರ ಒಟ್ಟು ಎತ್ತರ ಅಂದ್ರೆ ಇಲ್ಲಿಂದ ಕಂಪ್ಲೀಟ್ ಆಗಿರ್ತಕ್ಕಂಥದ್ದು. ಟ್ಯಾಂಕ್ನ ವ್ಯಾಸ ಮೂರು ಮೀಟರ್ ಇದ್ರೆ ಟ್ಯಾಂಕ್ನ ಉದ್ದವನ್ನ ಕಂಡುಹಿಡಿಯಿರಿ ಅಂತ ಹೇಳಿದರೆ ಆ ಉದ್ದ ಎಲ್ಲಿಂದ ಎಲ್ಲಿವರೆಗೆ ಅಂದ್ರೆ ಕಂಪ್ಲೀಟ್ ಆಗಿ ಇಲ್ಲಿಯವರೆಗೆ, ಅಂದ್ರೆ ಸಿಲಿಂಡರಿನ ಎತ್ತರ ಪ್ಲಸ್ ಎರಡು ಅರ್ಧ ಗೋಳಗಳ ತ್ರಿಜ್ಯ, ಸಿಲಿಂಡರಿನ ಎತ್ತರನೇ ಉದ್ದ ಆಗುತ್ತೆ. ಇಲ್ಲಿ ಸಿಲಿಂಡರ್ ಎತ್ತರ ಪ್ಲಸ್ ಇದರ ತ್ರಿಜ್ಯ ಮತ್ತು ಇದರ ತ್ರಿಜ್ಯ ಇವೆರಡನ್ನ ಕೂಡಿಸಿದಾಗ ಟೋಟಲ್ ಆ ಟ್ಯಾಂಕ್ನ ಉದ್ದವನ್ನ ಬರುತ್ತೆ. ಹಾಗಾದ್ರೆ ಇಲ್ಲಿ ನೋಡಿ ಒಂದು ಮೇನ್ ಇಂಪಾರ್ಟೆಂಟ್ ಕೊಟ್ಟಿರ್ತಕ್ಕಂಥ ಅದಕ್ಕೆ ನಮಗೆ ಸಂಬಂಧಪಟ್ಟಿರುವಂತಹ ಒಂದು ಪ್ರತಿ ನಿಮಿಷಕ್ಕೆ ಅಷ್ಟು ಲೀಟರ್ನ ಹೊರಗೆ ಹೋಗ್ತಾ ಇದೆ ಅಂತ ಒಂದು ಗಂಟೆಯಲ್ಲಿ ಖಾಲಿ ಮಾಡಲಾಯಿತು. ಅಂದ್ರೆ ಇದಕ್ಕೆ ಪರಿಹಾರವನ್ನ ಕಂಡುಹಿಡಿಯೋಣ. ಒಂದು ಗ ಒಂದು ನಿಮಿಷದಲ್ಲಿ ಒಂದು ನಿಮಿಷದಲ್ಲಿ ಎಷ್ಟು ಟ್ಯಾಂಕ್ನಲ್ಲಿರುವ ಪೆಟ್ರೋಲ್ ಅನ್ನು ಪ್ರತಿ ನಿಮಿಷಕ್ಕೆ ಇಷ್ಟರಂತೆ ಒಂದು ಗಂಟೆಯಲ್ಲಿ ಖಾಲಿ ಮಾಡಿತು. ಒಂದು ನಿಮಿಷದಲ್ಲಿ ಖಾಲಿ ಮಾಡಿದ ಪೆಟ್ರೋಲ್ ಖಾಲಿ ಮಾಡಿದ ಪೆಟ್ರೋಲ್ ಎಷ್ಟಿದೆ ಅಂತಂದ್ರೆ ಅದು ಏಳು ನೂರ ನಲವತ್ತೆರಡು ಪಾಯಿಂಟ್ ಐದು ಲೀಟರ್ ಇದೆ. ಹಾಗಾದ್ರೆ ಒಂದು ಗಂಟೆ ಒಂದು ಗಂಟೆ ಅಂದ್ರೆ ಎಷ್ಟಿದು? ಅರವತ್ತು ನಿಮಿಷದಲ್ಲಿ ಖಾಲಿ ಮಾಡಿದ ಪೆಟ್ರೋಲ್ ಎಷ್ಟಿರುತ್ತೆ ಅಂದ್ರೆ seven hundred and forty two point five into sixty ಇಂದ ಗುಣಾಕಾರವನ್ನು ಮಾಡಬೇಕು. ಈಗ ಗುಣಾಕಾರವನ್ನು ಮಾಡಿದಾಗ ಒಟ್ಟು ನಮಗೆ ಆ ಒಂದು ಆ ಘನಾಕೃತಿ ಆ ಒಂದು ಸಿ ಇದರಲ್ಲಿರ್ತಕ್ಕಂಥ ಟೆನಿ ಪೆಟ್ರೋಲ್ ಟ್ಯಾಂಕ್ ನಲ್ಲಿರುವಂತಹ ಒಟ್ಟು ಪ್ರಮಾಣ ಎಷ್ಟು ಅಂದ್ರೆ ಘನಫಲ ಎಷ್ಟು ಅಂತ ಬರುತ್ತೆ. ಅದರಲ್ಲಿ ಹಿಡಿದಿರ್ತಕ್ಕಂಥ ಪೆಟ್ರೋಲ್ ಏನಾಗಿರುತ್ತೆ ಅದರ ಘನಫಲ ಅಂತ, ಆ ಘನಾಕೃತಿಯ ಘನಫಲ ಅಂತ ಅರ್ಥ.
ಹಾಗಾಗಿ ಇದನ್ನ ಗುಣಾಕಾರವನ್ನ ಮಾಡಲಾಗಿದೆ. ಗುಣಾಕಾರ ಮಾಡಿದಾಗ ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ಐವತ್ತು ಲೀಟರ್ ಅನ್ನುವಂಥ ತಾವು ಗುಣಾಕಾರವನ್ನ ಮಾಡಿ. ಅಂದ್ರೆ ಇದು ಅರ್ಥ ಏನು? ಆ ಟ್ಯಾಂಕ್ನ ಘನಫಲ, ಆ ಟ್ಯಾಂಕ್ನ ಟ್ಯಾಂಕ್ನ ಘನಫಲ ಅಂತ ಅರ್ಥ. ಟ್ಯಾಂಕ್ನ ಘನಫಲ ಎಷ್ಟಿದೆ? ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ಐವತ್ತು ಲೀಟರ್. ಹಾಗಾದ್ರೆ ಆ ಟ್ಯಾಂಕ್ನ ಘನಫಲ ಅಂದ್ರೆ ಆ ಟ್ಯಾಂಕ್ನಲ್ಲಿ ಇರ್ತಕ್ಕಂಥದ್ರ ಎಲ್ಲದರ ಘನಫಲದ ಸೂತ್ರವನ್ನು ಬರೀಬೇಕು. ಫಸ್ಟಿಗೆ ಏನೇನಿವೆ ಅದ್ರಲ್ಲಿ ಅಂದ್ರೆ ಎರಡು ಅರ್ಧ ಗೋಳ, ಎರಡು ಅರ್ಧ ಗೋಳದ ಘನಫಲ, ಎರಡು ಅರ್ಧ ಗೋಳಗಳಿವೆ, ಪ್ಲಸ್ ಈ ಅರ್ಧ ಗೋಳ ಪ್ಲಸ್ ಈ ಅರ್ಧ ಗೋಳ, ಎರಡು ಅರ್ಧ ಗೋಳಗಳ ಘನಫಲ ಪ್ಲಸ್ ಸಿಲಿಂಡರಿನ ಘನಫಲ. ಸಿಲಿಂಡರಿನ ಘನಫಲಕ್ಕೆ ಇವೆರಡರ ಅಂದ್ರೆ ಎರಡು ಅರ್ಧ ಗೋಳ ಮತ್ತು ಸಿಲಿಂಡರ್ ಘನಫಲ ಎಷ್ಟಿದೆ ಅಂದಂಗಾಯ್ತು? ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ಐವತ್ತು ಲೀಟರ್ ಅಂತ ಅರ್ಥ. ಇದು ಬಂದಿರತಕ್ಕಂತಹ ಪೆಟ್ರೋಲ್, ಇದರಲ್ಲಿ ಇರ್ತಕ್ಕಂಥ ಪೆಟ್ರೋಲ್ ಎಷ್ಟು ಖಾಲಿ ಆಯ್ತು ಟೋಟಲ್ ಅಂತಂದ್ರೆ ಒಂದು ನಿಮಿಷಕ್ಕೆ ಏಳ್ನೂರ ನಲವತ್ತೆರಡು ಪಾಯಿಂಟ್ ಐದು ಆದ್ರೆ ಒಂದು ಗಂಟೆ ಅಂದ್ರೆ ಅರವತ್ತು ನಿಮಿಷದಲ್ಲಿ ಒಟ್ಟು ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ಐವತ್ತು ಲೀಟರ್ ಆಗುತ್ತೆ. ಅಷ್ಟು ಪ್ರಮಾಣದ ಪೆಟ್ರೋಲ್ ಅನ್ನ ಈ ಟ್ಯಾಂಕ್ ನಲ್ಲಿ ಹಿಡಿದಿತ್ತು ಅಂದ್ರೆ ಏನು? ಅದರ ಅರ್ಥ, ಅದರ ಸಾಮರ್ಥ್ಯ, ಅದರ ಘನಫಲ. ಹಾಗಾಗಿ ಇದು ಒಟ್ಟು ಆಕೃತಿಯ ಘನಫಲ ಅಂತಂದ್ರೆ ಏನು? ಎರಡು ಇಂಟು ಅರ್ಧ ಗೋಳದ ಘನಫಲ, ಎರಡು ಅರ್ಧ ಗೋಳಗಳ ಘನಫಲ ಪ್ಲಸ್ ಸಿಲಿಂಡರಿನ ಘನಫಲವೇ ಇದಕ್ಕೆ ಸಮನಾಗುತ್ತೆ ಅಂತ ಅರ್ಥ. ಹಾಗಾದ್ರೆ ಎರಡು ಇಂಟು ಅರ್ಧ ಗೋಳದ ಘನಫಲ ಏನಿದೆ ಅದರ ಸೂತ್ರಗಳನ್ನ ಉಪಯೋಗ ಮಾಡಬೇಕು. ಗೋಳದ ಘನಫಲ four by three pi r cube ಇದೆ, ಅರ್ಧ ಗೋಳದ ಘನಫಲ two by three pi r cube ಅಂತಿದೆ, ಪ್ಲಸ್ ಸಿಲಿಂಡರ್ನ ಘನಫಲ ಏನಿದೆ ಇದು ಪೈ ಆರ್ ಸ್ಕ್ವೇರ್ ಎಚ್ ಅಂತಿದೆ, is equal to ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ಐದು. ಇಲ್ಲಿ ಕಾಮನ್ ಆಗಿರ್ತಕ್ಕಂಥ ಏನದ ಪೈ ಆರ್ ಸ್ಕ್ವೇರ್ ಕಾಮನ್ ಅನ್ನ ತೆಗೆಯೋಣ. ಪೈ ಆರ್ ಸ್ಕ್ವೇರ್ ಎರಡು ಏಳೆ ನಾಲ್ಕು ಭಾಗಿಲೆ ಮೂರು, ಟೂ ಇಂಟು ಟೂ ಅಂದ್ರೆ four by three. Pi common ತೆಗೆದೆ, ಆರ್ ಸ್ಕ್ವೇರ್ ತೆಗೆದೆ, ಒಂದು ಆರ್ ಉಳಿತು, ಪ್ಲಸ್ ಪ್ಲಸ್ ಪೈ ಆರ್ ಅನ್ನ ಕಾಮನ್ ತೆಗೆದಿನಿ, ಪೈ ತೆಗೆದಿನಿ, ಆರ್ ಸ್ಕ್ವೇರ್ ತೆಗೆದಿನಿ, ಎಚ್ ಅನ್ನ ಉಳಿತು. ನೆಕ್ಸ್ಟ್ is equal to ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ಐವತ್ತು. ಇಲ್ಲಿ ಎಲ್ಲಾನು ಗೊತ್ತಿದೆ ನಮಗೆ, ನಮಗ್ ಸಮ ಇರುವುದೇನು ಎತ್ತರವನ್ನು ಗೊತ್ತಾಗಬೇಕು. ಹಾಗಾದ್ರೆ ಇಲ್ಲೊಂದು ಏನ್ ಬೇಕು? ಇನ್ನೊಂದು ತ್ರಿಜ್ಯ ಬೇಕು. ತ್ರಿಜ್ಯ ಅಂದ್ರೆ ನಮಗೆ ವ್ಯಾಸವನ್ನ ಕೊಟ್ಟಿದ್ದಾರೆ, ಅದರ ವ್ಯಾಸ ಮೂರು ಮೀಟರ್ ಆದ್ರೆ ತ್ರಿಜ್ಯ ಎಷ್ಟಿರುತ್ತೆ? ಅದರ ಅರ್ಧ ಇಷ್ಟು ಮೀಟರ್. ಇಲ್ಲಿ ಮೀಟರ್ ಅನ್ನು ಕೊಟ್ಟಿದ್ರೆ ಮೀಟರ್ ಅನ್ನು ತೆಗೆದುಕೊಳ್ಳಿ. ಹಾಗಾಗಿ ಇಲ್ಲಿ ಏನಿದೆ ಮೀಟರ್ ನಲ್ಲಿ ಕೊಟ್ಟಿದೆ ಮೀಟರ್, ಮೂರು ಬಾಗಿಲೆ ಎರಡು ಮೀಟರ್. ತ್ರಿಜ್ಯ ಎಷ್ಟು? Three divide by two metre ಅನ್ನುವಂತ ಆ ಬೆಲೆಯನ್ನು ಇಲ್ಲ ಆದೇಶಿಸೋಣ. ಪೈ ಅಂದ್ರೆ twenty two divide by seven, R ಅಂದ್ರೆ ತ್ರಿಜ್ಯ ಎಷ್ಟಿದೆ? ತ್ರೀ ಡಿವೈಡ್ ಬೈ ಟೂ ಇದೆ. ಎಷ್ಟು ಸಲ ಬರೀಬೇಕು? ಟೂ ಟೈಮ್ಸ್ ಬರೀಬೇಕು, ಯಾಕಂದ್ರೆ ಸ್ಕ್ವೇರ್ ಇದೆ. Four by three into R ಅಂದ್ರೆ ಎಷ್ಟು? ಅಲ್ಲಿ ತ್ರೀ ಡಿವೈಡ್ ಬೈ ಟೂ ಇದೆ, ಪ್ಲಸ್ ಎತ್ತರ, ಇದು ಗೊತ್ತಿಲ್ಲ. ಎತ್ತರ ಅಂದ್ರೆ ಸಿಲಿಂಡರಿನ ಎತ್ತರ. ಇಲ್ಲಿ ಸಿಲಿಂಡರಿನ ಎತ್ತರವನ್ನ ಬರ್ತಾ ಇದೆ, ಟೋಟಲ್ ಉದ್ದ ಅಲ್ಲ, ಸಿಲಿಂಡರಿನ ಎತ್ತರವನ್ನ ಬರ್ತಾ ಇದೆ. ಆ ನಂತರ ಆ ತ್ರಿಜ್ಯಗಳನ್ನ ಕೂಡಿಸ್ಬೇಕು ನಾವು ಅಷ್ಟೇ.
Next is equal to forty four thousand four hundred and fifty ಆಯ್ತು. ಈಗ ಇದನ್ನ ಛೇದವನ್ನು ಹೋಗ್ತಾ ನೋಡೋಣ. ಇಲ್ಲಿ ಛೇದ ಎಲ್ಲಿಯಾದ್ರೂ ಹೋದ್ರೆ ಹೊಡೆಯೋಣ, ಇಲ್ಲಿ ಎಲ್ಲಿ ಹೋಗ್ತಾ ಇಲ್ಲ, ಇನ್ನೊಂದ್ಸಲ ಹಾಗೆ ಬರೆಯೋಣ. Twenty two divide by seven into ಛೇದ ಹೋಗ್ತಾ ಇದೆ, ಛೇದವನ್ನ ಹೊಡೆಯೋಣ ಮೊದಲು ಆದಷ್ಟು ಚಿಕ್ಕ ಸಂಖ್ಯೆಗಳನ್ನ. ಎರಡು ಒಂದ್ಲೆ ಎರಡು ಹನ್ನೊಂದ್ಲೆ ಹೋಯ್ತು. ಈಗ ಹನ್ನೊಂದು ಮೂರ್ಲೆ ಮೂವತ್ಮೂರು, ಮೂವತ್ಮೂರು ಮೂರ್ಲೆ ತೊಂಬತ್ತೊಂಬತ್ತು ಭಾಗಿಲೆ ಏಳು. ನೋಡಿ, ಎರಡು ಒಂದ್ಲೆ ಎರಡು ಹನ್ನೊಂದ್ಲೆ ಹೋಯ್ತು, ಹನ್ನೊಂದು ಮೂರ್ಲೆ ಮೂವತ್ಮೂರು ಅಥವಾ ಮೂರ್ ಮೂರ್ಲೆ ಒಂಬತ್ತು, ಒಂಬತ್ತು ಹನ್ನೊಂದ್ಲೆ ತೊಂಬತ್ತೊಂಬತ್ತು. ಕೆಳಗಡೆ ಎಷ್ಟು ಉಳಿದಿದೆ? ಏಳು ಮತ್ತು ಎರಡು ಉಳಿದಿದೆ, ಏಳು ಎರಡ್ಲೆ ಹದಿನಾಲ್ಕು ಇಂಟು ಇಲ್ಲಿ ತ್ರೀ ತ್ರೀ ಕ್ಯಾನ್ಸಲ್ ಆಗ್ತಾ ಇದೆ, ಎರಡು ಒಂದ್ಲೆ ಎರಡು, ಎರಡು ಎರಡೇ ನಾಲ್ಕು ಅಂದ್ರೆ ಎಷ್ಟು ಉಳಿತು? ಟೂ ಪ್ಲಸ್ ಎಚ್ ಅನ್ನ ಉಳಿತು. ನೆಕ್ಸ್ಟ್ is equal to ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ಐವತ್ತು. ನೆಕ್ಸ್ಟ್ ಇದನ್ನ ಹಾಗೆ ಮುಂದುವರ್ಸೋಣ. ಈ ಟೂ ಪ್ಲಸ್ ಎಚ್ ಅನ್ನ ಹಾಗೆ ಇಡೋಣ. Two plus h is equal to ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ಐವತ್ತು. ಈ ಟೂ ಪ್ಲಸ್ ಎಚ್ ಕ್ಕೂ ಇದಕ್ಕೂ ಗುಣಾಕಾರ ಇದ್ದಾಗ ಇದು ಏನಾಗುತ್ತೆ? ಛೇದ ಅಂಶ, ಅಂಶ ಛೇದ ಅಂದ್ರೆ ಉತ್ಕ್ರಮ ಆಗುತ್ತೆ. ಮೇಲ್ಗಡೆ ಹದಿನಾಲ್ಕು ಹೋಗಿ ಕೆಳಗಡೆ ಎಷ್ಟು ಬರುತ್ತೆ? ತೊಂಬತ್ತೊಂಬತ್ತು ಅಂತ ಬರುತ್ತೆ. Next two plus h is equals to ಇದನ್ನ ಗುಣಾಕಾರವನ್ನು ಮಾಡಿದಾಗ ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ಐವತ್ತಕ್ಕೆ ಹದಿನಾಲ್ಕರಿಂದ ಗುಣಾಕಾರ ಮಾಡಿದಾಗ ಆರು ಲಕ್ಷ ಇಪ್ಪತ್ತೆರಡು ಸಾವಿರದ ಮೂರ್ನೂರು ಡಿವೈಡ್ ಬೈ ನೈಂಟಿ ನೈನ್ ಅನ್ನಾಯ್ತು. ಈಗ two plus h is equal to ಇದಕ್ಕೆ ನಾವು ಭಾಗಾಕಾರವನ್ನು ಮಾಡಿದಾಗ ಸಿಕ್ಸ್ ಪಾಯಿಂಟ್ ಟೂ ಏಟ್ ಅಂದ್ರೆ ಅದು ಸಿಕ್ಸ್ ಪಾಯಿಂಟ್ ತ್ರೀ ಅನ್ನ ಬರುತ್ತೆ. ಹಾಗಾಗಿ h is equal to six point three plus two ಅನ್ನ ಆ ಕಡೆ ಒಯ್ದಾಗ minus two, h is equal to ಎಷ್ಟಾಯ್ತು? ಇದು ಫೋರ್ ಪಾಯಿಂಟ್ ತ್ರೀ ಮೀಟರ್ ಅನ್ನುವಂತಹ ಉತ್ತರ. ಇದು ಎಚ್ ಅಂದ್ರೆ ಸಿಲಿಂಡರಿನ ಎತ್ತರ. ಈಗ ನಮಗೇನ್ ಕೇಳಿದ್ರೆ ಟ್ಯಾಂಕ್ನ ಉದ್ದ ಅಂತ ಕೇಳಿದ್ದಾರೆ. ಹಾಗಾಗಿ ಈಗ ಟ್ಯಾಂಕ್ನ ಉದ್ದ ಟ್ಯಾಂಕ್ನ ಉದ್ದ ಸಮನಾಗಿದೆ ಏನೇನು? ಆರ್ ಪ್ಲಸ್ ಅಂದ್ರೆ ಇದು ತ್ರಿಜ್ಯ ಆರ್ ಪ್ಲಸ್ ಸಿಲಿಂಡರಿನ ಎತ್ತರ ಪ್ಲಸ್ ಆ ಕಡೆಯಿಂದ ಆರ್ ಅಂದ್ರೆ ಇದು ಆರ್ ಅಂದ್ರೆ ಎಷ್ಟು? ತ್ರಿಜ್ಯ ತ್ರೀ ಬೈ ಟೂ ಇದೆ ಅಂದ್ರೆ ಇದು ಒನ್ ಪಾಯಿಂಟ್ ಫೈವ್ ಆಗುತ್ತೆ. ತ್ರಿಜ್ಯ ಮೂರು ಬೈ ವ್ಯಾಸ ಮೂರ್ ಇದೆ, ತ್ರಿಜ್ಯ ತ್ರೀ ಡಿವೈಡ್ ಬೈ ಟೂ ಅಂದ್ರೆ one point five, one point five plus ಎತ್ತರ ಫೋರ್ ಪಾಯಿಂಟ್ ತ್ರೀ ಪ್ಲಸ್ ತ್ರಿಜ್ಯ ಒನ್ ಪಾಯಿಂಟ್ ಫೈವ್ ಕೂಡಿಸಿದಾಗ ಮೂರು ನಾಲ್ಕು ಅಂದ್ರೆ ಸೆವೆನ್ ಪಾಯಿಂಟ್ ತ್ರೀ ಮೀಟರ್ ಅನ್ನುವಂಥ one point five one point five ಅಂದ್ರೆ ತ್ರೀ ಆಯ್ತು, ತ್ರೀ ಪ್ಲಸ್ ಫೋರ್ ಅಂದ್ರೆ ಸೆವೆನ್ ಪಾಯಿಂಟ್ ತ್ರೀ ಮೀಟರ್. ಆ ಟ್ಯಾಂಕಿನ ಒಟ್ಟು ಉದ್ದ ಅಂದ್ರೆ ಇದು ಒನ್ ಪಾಯಿಂಟ್ ಫೈವ್ ಇದೆ, ಇದು ಒನ್ ಪಾಯಿಂಟ್ ಫೈವ್ ಇದೆ, ಇದು ಎಷ್ಟು ಬಂದಿದೆ ಅಂದ್ರೆ ಇದು ಸಿಕ್ಸ್ ಫೋರ್ ಪಾಯಿಂಟ್ ತ್ರೀ ಅನ್ನ ಬಂದಿದೆ. ಹಾಗಾಗಿ one point five plus four point three plus one point five ಅಂದ್ರೆ ಟ್ಯಾಂಕ್ನ ಉದ್ದವನ್ನ ಅಂದ್ರೆ ಟ್ಯಾಂಕ್ನ ಉದ್ದ ಇಲ್ಲಿಂದು ನಾವು ಇಲ್ಲಿಂದ ಕಂಪ್ಲೀಟ್ ಆಗಿ ಇಲ್ಲಿಗೆ ಉದ್ದ ಅಂತ ತಗೊಳ್ತೀವಿ. ಹಾಗಾಗಿ ಇದು ತ್ರಿಜ್ಯ, ಈ ಕಡಿನ ತ್ರಿಜ್ಯ ಪ್ಲಸ್ ಸಿಲಿಂಡರಿನ ಎತ್ತರ, ಇವೆಲ್ಲವನ್ನ ಕೂಡಿಸಿದಾಗ ಬಂದಿರತಕ್ಕಂತ ಉತ್ತರ ಏಳು ಪಾಯಿಂಟ್ ಮೂರು ಮೀಟರ್ ಅನ್ನುವಂತಹ ಉತ್ತರ. ಆ ಟ್ಯಾಂಕ್ನ ಒಟ್ಟು ಉದ್ದ ಅದನ್ನು ಈ ಕಡೆ ಇಟ್ಟಾಗ ಅದು ಕಡಿಯಾಗಿಟ್ಟಾಗ ಅದು ಏನಾಗಿರುತ್ತೆ, ಎತ್ತರ ಆಗುತ್ತೆ. ಹಾಗಾಗಿ ಟ್ಯಾಂಕ್ನ ಒಟ್ಟು ಉದ್ದ ಏಳು ಪಾಯಿಂಟ್ ಮೂರು ಮೀಟರ್ ಅನ್ನುವಂತಹ ಉತ್ತರ. ಈಗ ಮತ್ತೆ ಮುಂದಿನ ನಲವತ್ತೊಂಬತ್ತನೇ ಪ್ರಶ್ನೆಯನ್ನು ನೋಡೋಣ. ಎಲ್ ಬಿ ಎದಲ್ಲಿರುವಂತಹ ನಲವತ್ತೊಂಬತ್ತನೇ ಪ್ರಶ್ನೆ ಪ್ರಶ್ನೆಯನ್ನು ನೋಡೋಣ. ಒಂದು ಅರ್ಧ ಗೋಳದ ಮೇಲೆ ಅದರಷ್ಟೇ ತ್ರಿಜ್ಯವನ್ನು ಹೊಂದಿರುವ ಒಂದು ಶಂಕುವನ್ನು ಜೋಡಿಸಲಾಗಿದೆ. ಒಂದು ಅರ್ಧ ಗೋಳ ಇದೆ, ಅದರಷ್ಟೇ ತ್ರಿಜ್ಯವನ್ನು ಹೊಂದಿರುವ ಒಂದು ಶಂಕುವನ್ನು ಜೋಡಿಸಲಾಗಿದೆ. ಅರ್ಧ ಗೋಳದ ಘನಫಲ ಅಂದ್ರೆ ಇದರ ಘನಫಲ ಮಾತ್ರ ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ? Five thirty nine divide by six centimetre cube ಅನ್ನ ಕೊಟ್ಟಿ ಕೊಟ್ಟಿದ್ದಾರೆ. ಶಂಕುವಿನ ಓರೆ ಎತ್ತರ ಅಂದ್ರೆ ಈ ಎಲ್ ಅನ್ನ ಕೊಟ್ಟಿದ್ದಾರೆ ಟ್ವೆಲ್ವ್ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಅಂತಕ್ಕಂಥದ್ದು. ಎತ್ತರ ಗೊತ್ತಿಲ್ಲ ಮತ್ತು ತ್ರಿಜ್ಯ ಕೂಡ ಗೊತ್ತಿಲ್ಲ. ಅಂದ್ರೆ ಈ ಶಂಕುವಿನ ಶಂಕುವಿನ ಓರೆ ಎತ್ತರ ಹನ್ನೆರಡು ಪಾಯಿಂಟ್ ಐದು. ನಮಗೆ ಕೇಳಿರ್ತಕ್ಕಂಥದ್ದು ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ ಕೇಳಿದ್ದಾರೆ. ಇಲ್ಲಿ ಘನಾಕೃತಿ ಅಂದ್ರೆ ಅರ್ಧ ಗೋಳದ ಮೇಲೆ ಶಂಕುವನ್ನ ಇಡಲಾಗಿದೆ. ಆ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ಅರ್ಧ ಗೋಳಗಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವೇ ಆ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ ಆಗಿರುವುದರಿಂದ ಅಲ್ಲಿ ನಮಗೆ ಶಂಕುವಿನ ಪಾರ್ಶ್ವ ಮೇಲ್ಮೈ ಬೇಕು. ಪೈ ಆರ್ ಎಲ್ ಅನ್ನುವಂಥದ್ದು, ಪೈ ಗೊತ್ತಿದೆ, ಎಲ್ ಗೊತ್ತಿದೆ, ಆರ್ ಅನ್ನ ಗೊತ್ತಿಲ್ಲ. ಅದೇ ರೀತಿ ಗೋಳದಲ್ಲಿಯೂ ಕೂಡ ಅರ್ಧ ಗೋಳದಲ್ಲಿ ಕೂಡ ತ್ರಿಜ್ಯ ಗೊತ್ತಿಲ್ಲ ಅಂದ್ರೆ ಕೊಟ್ಟಿರುವಂತದ್ದು ಏನ್ ಕೊಟ್ಟಿದ್ದಾರೆ ಅಂದ್ರೆ ನಮಗೆ ಈ ಗೋಳದ ಅರ್ಧ ಗೋಳದ ಘನಫಲವನ್ನು ಕೊಟ್ಟಿದ್ದಾರೆ. ಅದರ ಸೂತ್ರವನ್ನು ಉಪಯೋಗಿಸಿ ತ್ರಿಜ್ಯವನ್ನ ಕಂಡುಹಿಡಿಬೇಕು, ನಂತರ ಆ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಬೇಕು. ಹಾಗಾದ್ರೆ ಮೊದಲಿಗೆ ನಮಗೆ ಕೊಟ್ಟಿರ್ತಕ್ಕಂಥದ್ದು ಏನ್ ಕೊಟ್ಟಿದ್ದಾರೆ? ಅರ್ಧ ಗೋಳದ ಘನಫಲ ಕೊಟ್ಟಿದ್ದಾರೆ. ಅರ್ಧ ಗೋಳದ ಘನಫಲ ಎಷ್ಟು ಕೊಟ್ಟಿದ್ದಾರೆ ಅಂತಂದ್ರೆ ಅಲ್ಲಿ ನಮಗೆ ನೋಡಿ five thirty nine divide by six ಅಂತ ಕೊಟ್ಟಿದ್ದಾರೆ ಸೆಂಟಿಮೀಟರ್ ಕ್ಯೂಬ್. ಹಾಗಾದ್ರೆ ಅರ್ಧ ಗೋಳದ ಘನಫಲ ಏನಿದೆ ಸೂತ್ರ? Two divide by three pi r cube ಅಂತಿದೆ. Next five thirty nine divide by six. ಈಗ ಬೆಲೆಗಳನ್ನ ಬಿಡಿಸೋಣ. Two divide by three into pi ಅಂದ್ರೆ twenty two divide by seven into r cube is equal to five thirty nine divide by six. ಕೆಳಗಡೆ ಇರ್ತಕ್ಕಂಥ ಮೂರು ಛೇದವನ್ನ ಹೋಗುತ್ತೆ ಅಥವಾ ಆ ಕಡೆ ಒಯ್ಯೋಣ. R cube is equal to five thirty nine divide by six into two by three ಈ ಕಡೆ ಹೋದ್ರೆ three divide by two into twenty two divide by seven ಇದೆ seven divide by twenty two ಅನ್ನ ಆಗುತ್ತೆ. ಈಗ ಛೇದವನ್ನ ಹೊಡೆಯೋಣ. ಫಸ್ಟಿಗೆ ಮೂರು ಅಂದ್ರೆ ಮೂರು, ಮೂರು ಎರಡಲೆ ಆರು, ನೆಕ್ಸ್ಟ್ ಇದು ಹನ್ನೊಂದು ಎರಡಲೆ ಇಪ್ಪತ್ತೆರಡು, ಹನ್ನೊಂದು ಎರಡಲೆ ಇಪ್ಪತ್ತೆರಡು, ಹನ್ನೊಂದು ನಾಲ್ಕಲೆ ನಲವತ್ನಾಲ್ಕು, ಅಂದ್ರೆ ಇನ್ನೂ ಒಂಬತ್ತು ಉಳಿತು, ಒಂಬತ್ತು ಹನ್ನೊಂದು ಒಂಬತ್ತಲೆ ತೊಂಬತ್ತೊಂಬತ್ತು. ಈಗ R cube is equal to ಏನ್ ಉಳಿತಾ ಇದೆ ಅಂತಂದ್ರೆ ಇಲ್ಲಿ ನಲವತ್ತೊಂಬತ್ತು, ಇಲ್ಲಿ ಏಳು ಉಳಿದಿದೆ. ಅಂದ್ರೆ ನಲವತ್ತೊಂಬತ್ತು ಇಂಟು ಏಳು ಅಂದ್ರೆ seven into seven into seven ಅನ್ನ ನಲವತ್ತೊಂಬತ್ತು ಅಂದ್ರೆ ಸೆವೆನ್ ಇಂಟು ಸೆವೆನ್ ಅಂತ ಕರಿತೀವಿ. ಇಲ್ಲಿ ಏನಿದೆ ಕೆಳಗಡೆ two into two into two ಅಂದ್ರೆ two into two into two ಅಂದ್ರೆ R cube is equal to seven by two whole cube ಆಗುತ್ತೆ. ಆರ್ is equal to ಎಷ್ಟಾಯ್ತು? ಸೆವೆನ್ ಡಿವೈಡ್ ಬೈ ಟೂ ಅನ್ನುವಂಥದ್ದು. ಇದು ಸೆಂಟಿಮೀಟರ್ ಅನ್ನುವಂತಹ ಉತ್ತರ. ಈಗ ನಮಗೆ ಆರ್ ಉತ್ತರವನ್ನ ಬಂದಿದೆ, ಅಂದ್ರೆ ತ್ರಿಜ್ಯವನ್ನ ಬಂದಿದೆ. ಈ ತ್ರಿಜ್ಯವನ್ನ ತೆಗೆದುಕೊಂಡು ನೆಕ್ಸ್ಟ್ ನಾವ್ ಏನ್ ಮಾಡ್ಬೇಕಾಗಿದೆ ಅಂತಂದ್ರೆ ಆ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಬೇಕು. ಹಾಗಾದ್ರೆ ಈಗ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡೋಣ. ಫಸ್ಟ್ ನಮಗೆ ಏನ್ ಬೇಕಾಗಿತ್ತು? ಆ ಅರ್ಧ ಗೋಳದ ಘನಫಲವನ್ನ ತೆಗೆದುಕೊಂಡು ಅರ್ಧ ಗೋಳದ ಘನಫಲ ಏನಿತ್ತು? Two by three pi r cube ಇತ್ತು. ಟೂ ಬೈ ತ್ರೀ ಪೈ ಅಂದ್ರೆ twenty two divide by seven r cube ಅನ್ನ ಕಂಡುಹಿಡಿಬೇಕಾಗಿದೆ. ಇದನ್ನ ಹಾಗೆ ಇಡಲಾಗಿದೆ. ಟೂ ಡಿವೈಡ್ ಬೈ ತ್ರೀ ಆ ಕಡೆ ಹೋದ್ರೆ ತ್ರೀ ಡಿವೈಡ್ ಬೈ ಟೂ ಆಯ್ತು. Twenty two divide by seven ಅನ್ನ seven divide by twenty two ಗುಣಾಕಾರ ಇದ್ದಾಗ ಭಾಗಾಕಾರ ಆಗುತ್ತೆ, ಭಾಗಾಕಾರ ಇದ್ದಾಗ ಗುಣಾಕಾರ. ಈಗ ಇಲ್ಲಿ ಏನಾಯ್ತು? ಮೂರು ಅಂದ್ರೆ ಮೂರು, ಮೂರು ಎರಡೇ ಆರು ಛೇದ ಹೋಯ್ತು, ಕೆಳಗೆ ಎರಡು ಎರಡು ಉಳಿತು. ಹನ್ನೊಂದು ಎರಡೇ ಇಪ್ಪತ್ತೆರಡು, ಹನ್ನೊಂದು ನಾಲ್ಕಲೆ ನಲವತ್ನಾಲ್ಕು, ನಲವತ್ನಾಲ್ಕು ಅಂದ್ರೆ ಒಂಬತ್ತು ಉಳಿತು. ಒಂಬತ್ತು ಇದು ಒಂಬತ್ತು ಅಂತ ತೊಂಬತ್ತೊಂಬತ್ತು, ಹನ್ನೊಂದು ಒಂಬತ್ತಲೆ ತೊಂಬತ್ತೊಂಬತ್ತು ಅಂದ್ರೆ ಫಾರ್ಟಿ ನೈನ್ ಅನ್ನ ಸೆವೆನ್ ಇಂಟು ಸೆವೆನ್ ಇಂಟು ಇಲ್ಲೊಂದು ಸೆವೆನ್ ಇದೆ, two into two into two ಅಂದ್ರೆ ಇದು ಸೆವೆನ್ ಡಿವೈಡ್ ಬೈ ಮೂರು, ಏಳನ್ನ ಮೂರು ಬಾರಿ ಗುಣಿಸಲಾಗಿದೆ, ಎರಡನ್ನ ಮೂರು ಬಾರಿ ಗುಣಿಸಲಾಗಿದೆ. ಹಾಗಾಗಿ ಮೇಲಿನ ಘಾತ ಮೂರು ಮೂರು ಹೋದ್ರೆ ಎರಡು r is equal to seven by two centimetre ಅನ್ನ ಆಯ್ತು. ಈಗ ನಮಗೇನ್ ಕೇಳಿದ್ದಾರೆ? ಆ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ ಅಂತ ಕೇಳಿದ್ದಾರೆ. ಹಾಗಾಗಿ ಘನಾಕೃತಿಯ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ ಅಂತ ಕೇಳಿದ್ದಾರೆ. ಹಾಗಾಗಿ ಆ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಬೇಕಾಗಿತ್ತು. ನಾನು ಕೆಳಗಡೆ ಬರಿತಾ ಇದ್ದೀನಿ. ಫಸ್ಟ್ ಅರ್ಧ ಗೋಳದ ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಶಂಕುವಿನ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅನ್ನುವಂಥದ್ದು. ಈಗ ಸೂತ್ರ ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಟೂ ಪೈ ಆರ್ ಸ್ಕ್ವೇರ್ ಇದೆ, ಪ್ಲಸ್ ಶಂಕುವಿನ ಪಾರ್ಶ್ವ ಮೇಲ್ಮೈ ಅಂದ್ರೆ ಪೈ ಆರ್ ಎಲ್ ಇದೆ. ಈಗ ಪೈ ಆರ್ ಅನ್ನ ಕಾಮನ್ ತೆಗೆದುಕೊಳ್ಳೋಣ. ಪೈ ಹೋಯ್ತು, ಆರ್ ಹೋದ್ರೆ ಇಲ್ಲಿ ಟೂ ಆರ್ ಉಳಿತು, ಪ್ಲಸ್ ಅಲ್ಲಿ ಏನ್ ಉಳಿತು? ಪೈ ಆರ್ ಹೋದಾಗ ಎಲ್ ಅನ್ನ ಉಳಿತು. ಈಗ twenty two divide by seven into ತ್ರಿಜ್ಯ ಅಂದ್ರೆ ಎಷ್ಟಿದೆ ಇಲ್ಲಿ ಕಂಡು ಹಿಡಿದಿದ್ದೀವಿ, ಸೆವೆನ್ ಡಿವೈಡ್ ಬೈ ಟೂ ಅಂತಿದೆ. ಆರ್ ಅಂದ್ರೆ seven divide by two, two into r ಅಂದ್ರೆ seven by two plus L ಅಂದ್ರೆ ಓರೆ ಎತ್ತರ ಅವರೇ ಕೊಟ್ಟಿದ್ದಾರೆ, ಎಷ್ಟಿದೆ? ಟ್ವೆಲ್ ಪಾಯಿಂಟ್ ಫೈವ್ ಅಂತಿದೆ, ಟ್ವೆಲ್ ಪಾಯಿಂಟ್ ಫೈವ್. ನೆಕ್ಸ್ಟ್ ಈಗ ಏನಾಗ್ತಾ ಇದೆ ಅಂದ್ರೆ ಸೆವೆನ್ ಸೆವೆನ್ ಕ್ಯಾನ್ಸಲ್ ಆಯ್ತು, ಸೆವೆನ್ ಒನ್ ಜ ಸೆವೆನ್ ಒನ್ ಜ ಎರಡು ಒಂದ್ಲೆ ಎರಡು ಹನ್ನೊಂದ್ಲೆ ಹೋಯ್ತು. ಎಷ್ಟು ಉಳಿತು ಈಗ? ಹನ್ನೊಂದು ಉಳಿತು.
ಹನ್ನೊಂದು. ನೆಕ್ಸ್ಟ್ ಟೂ ಟೂ ಕೂಡ ಕ್ಯಾನ್ಸಲ್ ಆಯ್ತು, ಇಲ್ಲಿ ಎರಡು ಎರಡು ಕ್ಯಾನ್ಸಲ್ ಆಯ್ತು. ನೆಕ್ಸ್ಟ್ ಎಷ್ಟು ಉಳಿತಲ್ಲಿ? Seven plus twelve point five, seven plus twelve point five. Next eleven into eleven into twelve plus seven ಅಂದ್ರೆ ಇದು ನೈನ್ಟೀನ್ ಪಾಯಿಂಟ್ ಫೈವ್ ಅನ್ನುವಂಥದ್ದು. ಈಗ ಇದನ್ನ ಗುಣಾಕಾರವನ್ನು ಮಾಡೋಣ. ಈಗ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ ನೆಕ್ಸ್ಟ್ ಸಮನಾಗಿದೆ ಹನ್ನೊಂದು ಐದ್ಲೆ ಐವತ್ತೈದು, ಹನ್ನೊಂದು ಒಂಬತ್ತಲೆ ತೊಂಬತ್ತೊಂಬತ್ತು, ತೊಂಬತ್ತೊಂಬತ್ತು ಐದು ನೂರ ನಾಲ್ಕು, ಮತ್ತೆ ಹನ್ನೊಂದು ಒಂದ್ಲೆ ಹನ್ನೊಂದು ಹತ್ತು, ಹನ್ನೊಂದು ಹತ್ತು ಇಪ್ಪತ್ತೊಂದು. ನೆಕ್ಸ್ಟ್ ಏನಿದೆ, ದಶಮಾಂಶ ಆದ್ಮೇಲೆ ಒಂದು ಅಂಕಿ ಇದೆ, ಹಾಗಾಗಿ ಎಷ್ಟಾಗ್ತಾ ಇದೆ ಇದು ಎರಡು ಸಾವಿರ ಎರಡು ನೂರ ಹದಿನಾಲ್ಕು ಪಾಯಿಂಟ್ ಐದು ಅನ್ನುವಂತಹ ಉತ್ತರ. ಇದು ಏನಾಗ್ತಾ ಇದೆ, ಅದು ಸೆಂಟಿಮೀಟರ್ ಸ್ಕ್ವೇರ್ ಅನ್ನುವಂತಹ ಉತ್ತರ. ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ ಎರಡು ನೂರ ಹದಿನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್ ಸ್ಕ್ವೇರ್ ಅನ್ನುವಂತಹ ಉತ್ತರ. ಈಗ ಕೇಳಿರುವಂತಹ ಪ್ರಶ್ನೆ, ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧ ಗೋಳಗಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣಗಳ ಒಟ್ಟು ಮೊತ್ತನೇ ಆ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ. ಉತ್ತರ ಇಲ್ಲಿ ಕಂಡುಹಿಡಿಯಲಾಗಿದೆ. ಎಷ್ಟು ಬಂದಿದೆ? ಎರಡು ನೂರ ಹದಿನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್ ಸ್ಕ್ವೇರ್ ಅನ್ನುವಂತಹ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ನಾನು ಈ ಎಲ್ ಬಿ ಎದಲ್ಲಿರುವಂತಹ ಎರಡು ಮೂರು ನಾಲ್ಕು ಅಂಕದ ಎಲ್ಲ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡಿದ್ರೆ ದಯವಿಟ್ಟು ಕಂಪ್ಲೀಟ್ ಆಗಿ ನೋಡಿ. ತಮ್ಮ ಅನಿಸಿಕೆ ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.